Next.
ರಾಜ್ಯದಲ್ಲಿ ಜಾತಿಗಣತಿ ಸರ್ವೆಗೆ ನಾಳೆಯೇ ಡೆಡ್ ಲೈನ್ ಇದೆ. ಅಕ್ಟೋಬರ್ 7ಕ್ಕೆ ನಿಗದಿಪಡಿಸಿದ OBC ಆಯೋಗ 22ಕ್ಕೆ ಶುರುವಾಗಿದ್ದು, ಸೆಪ್ಟೆಂಬರ್ 22ಕ್ಕೆ ಶುರುವಾಗಿದ್ದು, 15 ದಿನದಲ್ಲೇ ಮುಗಿಸ್ಬೇಕು ಅಂತ ಸರ್ಕಾರ ಅವ್ರಿಗೆ ಟೈಮ್ ಕೂಡ ಫಿಕ್ಸ್ ಮಾಡಿತ್ತು. ನಾಳೆ ಲಾಸ್ಟ್ ಡೇಟ್ ಇದೆ. ಹಾಗಾಗಿ ಅಷ್ಟರೊಳಗಡೆ ಮುಗಿಸ್ತಾರಾ ಇಲ್ವಾ? ಖಂಡಿತ ಮುಗಿಸಲ್ಲ. ಯಾಕಂದರೆ ಇನ್ನೂ 2 ಕೋಟಿ ರೀಚ್ ಆಗಿಲ್ಲ, 1.5 ಕೋಟಿ ಅಂತ ಹೇಳ್ತಿದ್ರು CM Siddaramaiah ನವರು. ಹಾಗಾಗಿನೇ ಇನ್ನೆರಡು ಒಂದಿನದಲ್ಲೇ ಅಷ್ಟೇ, ಇವತ್ತು ಆಲ್ರೆಡಿ ಮುಗೀತೀಗ, ನಾಳೆ ಒಂದಿನದಲ್ಲಿ ಖಂಡಿತವಾಗ್ಲೂ ಮುಗಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸರ್ಕಾರಕ್ಕೆ OBC ಆಯೋಗ ಹೇಳ್ಬೋದು ನಮಗಿನ್ನೂ ಟೈಮ್ ಕೊಡಿ ಅಂತ. ಅನಿವಾರ್ಯತೆ ಇದೆ ಈಗ ಮತ್ತಷ್ಟು ಅವಧಿಯನ್ನು ವಿಸ್ತರಣೆ ಮಾಡೋದು. ಹೀಗಾಗಿ ಹಿಂದುಳಿದ ವರ್ಗಗಳ ಆಯೋಗದವರು ಕೂಡ ಸರ್ಕಾರಕ್ಕೆ ಕೇಳ್ಕೊಳ್ತಾರೆ. ಸರ್ಕಾರವು ಕೂಡ ಇನ್ನೂ ಕೆಲವು ದಿನಗಳ ಕಾಲ ಅವ್ರಿಗೆ ಟೈಮನ್ನು ಕೊಡುತ್ತೆ. ಇನ್ನು 15 ದಿನ ಕೊಡ್ಬೋದು ಅಥವಾ ಒಂದು ತಿಂಗಳ ಕೊಡ್ಬೋದು. ಬಹುತೇಕವಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬಹಳ ವೇಗವಾಗಿ ನಡೀತಾ ಇದೆ. ಆದರೆ ಬೆಂಗಳೂರಿನಲ್ಲಿ ಬಹಳ ಕಡಿಮೆ ಜನರು ಕೂಡ ಸ್ಪಂದಿಸ್ತಾ ಇಲ್ವಂತೆ, ಸರಿಯಾಗಿ ಮಾಹಿತಿ ಕೊಡ್ತಿಲ್ಲ, ಕೆಲ್ಸಕ್ಕೆ ಹೋಗಿರ್ತಾರೆ. ಹಾಗಾಗಿನೇ ಈ ಸಿಬ್ಬಂದಿಗಳು ಕೂಡ ಅವ್ರಿಗೆ ತೊಂದರೆ ಆಗ್ತದೆ. ಕೆಲವು ಕಡೆ ಹೋಗಿ ಎಲ್ಲ ಸ್ಟ್ರೈಕ್ ಮಾಡ್ತಿದ್ದಾರೆ ಅವರು. ಎಲ್ಲ ಕಡೆ ಹೋಗೋಕ್ಕೆ ಟ್ರಾಫಿಕ್ ಸಮಸ್ಯೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ಏನು ಅವ್ರ ಲೊಕೇಶನ್ಗೆ ಹೋಗೋಕೆ ಕಷ್ಟ ಆಗ್ತಾ ಇದೆ. ಈ ಎಲ್ಲ ಕಾರಣಗಳು ಆದರೂ ಕೂಡ ಮಾಡಲೇಬೇಕಾಗಿದೆ ಸರ್ವೆ ಈಗ. ಆದರೆ ನಿರೀಕ್ಷಿತ ಮಟ್ಟದಲ್ಲಿ ಬೆಂಗಳೂರಿನಲ್ಲಿ ಆಗಿಲ್ಲ. ಯಾಕಂದರೆ ಲೇಟಾಗಿ ಶುರು ಮಾಡಿದ್ರು, ಎರಡು ದಿನ ಆಯ್ತು ಅಷ್ಟೇ ಈಗ ಶುರು ಮಾಡಿ. ಹಾಗಾಗಿ ಬೆಂಗಳೂರಿನಲ್ಲಿ ಜನಸಂಖ್ಯೆ ಸುಮಾರು 1.5 ಕೋಟಿ ಇದೆ. ಆಯ್ತಪ್ಪ, ಒಂದು 35 ಲಕ್ಷ ಮನೆಗಳು, 40 ಲಕ್ಷ ಮನೆಗಳಂತ ಅನ್ಕೊಳ್ಳೋಣ. ಓವರಾಲ್ ಕರ್ನಾಟಕ 2.5 ಕೋಟಿ ಮನೆ ರೀಚ್ ಮಾಡಬೇಕು ಇವರು. ಅಷ್ಟು ಕುಟುಂಬಗಳನ್ನ ಹೋಗಿ ಟಚ್ ಮಾಡಬೇಕು. ಅದಿನ್ನೂ ಕೂಡ ಕಷ್ಟ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ನಮಗನ್ನಿಸ್ತಾ ಇದೆ ಸರ್ಕಾರ ಸಮಯವನ್ನ ಇನ್ನೂ ಕೂಡ ಅವ್ರಿಗೆ ಕೊಡಬಹುದು.
ನೋಡೋಣ, ನಾಳೆ ಏನಾಗುತ್ತೆ ಅಂತ ನೋಡೋಣ.
ನಾಳೆವರೆಗೆ ನೋಡಿ.
ನಾಳೆ ಸಾಯಂಕಾಲದವರೆಗೆ
ಹಾಂ,
ನಾನು ಮುಗೀತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ದೀನಿ, ವಿಶ್ವಾಸ ಇಟ್ಕೊಂಡಿದ್ದೀನಿ. ಈಗಾಗಲೇ 1 ಕೋಟಿ 10 ಲಕ್ಷ ಮನೆಗಳು ಸರ್ವೆ ಆಗಿದೆ.
ಮನೆಗಳ ಸರ್ವೆ ಆಗಿದೆ.
ಇನ್ನು ಉಳಿದ ಮನೆಗಳು ಸರ್ವೆ ಆಗಬೇಕು.
ಸ್ಟೇಟ್ನಲ್ಲಿ
ಇವತ್ತು ನಾಳೆ 2 ದಿನ
63% ಸ್ಟೇಟ್, 3% ಸ್ಟೇಟ್.
63% ಆಗಿದೆ.
ಹಾಂ, ಇವತ್ತು ನಿನ್ನೆವರೆಗೆ,
ಸೊ ನಿನ್ನೆವರೆಗೆ, ಇವತ್ತು ನಾಳೆ 2 ದಿನ ಇದೆ.
ಇವತ್ತು ನಾಳೆ ಏನಾಗುತ್ತೆ?
ಆ 2 ದಿನದಲ್ಲಿ ಕಂಪ್ಲೀಟ್ ಆಗ್ಬೋದು ಅಂತಕ್ಕಂಥ ವಿಶ್ವಾಸ ಇದೆ. ಕೊಪ್ಪಳ ಜಿಲ್ಲೆಯಲ್ಲಿ 97% ಆಗಿದೆ.
ಹಾಂ,
ಕೊಪ್ಪಳ ಜಿಲ್ಲೆಯಲ್ಲಿ 97.
ಕನಕಗಿರಿ, ಯಲಬುರ್ಗ ಕಂಪ್ಲೀಟ್ ಆಗಿದೆ.
ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವರು ವಿರೋಧ ಮಾಡ್ತಾ ಇರ್ತಕ್ಕಂಥವ್ರು.
ಎರಡು.
ಬದಲಾವಣೆಗೆ ಸಮಾಜದಲ್ಲಿ ವಿರೋಧ ಇದ್ದಾರಲ್ಲ, ಅವರು ವಿರೋಧ ಮಾಡ್ತಕ್ಕಂಥವ್ರು.
ಏನು ಸತೀಶ್? ರೀಚ್ ಆದ್ವಿ ಕೊಪ್ಪಳ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ನೋಡ್ತಾ ಇದ್ದೀವಿ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬಹಳ ವೇಗವಾಗಿ ನಡೀತಾ ಇದೆ. ಬಟ್ ಬೆಂಗಳೂರಿನಲ್ಲಿ ಮೊನ್ನೆ ತಾನೇ ಶುರು ಮಾಡೋದ್ರಿಂದಾಗಿ ಸುಮಾರು 1.5 ಕೋಟಿ ಜನರನ್ನ ರೀಚ್ ಮಾಡೋದು ಬಹಳ ಕಷ್ಟ ಅಂತ ಅನಿಸ್ತದೆ. ಹಾಗಾಗಿ 15 ದಿನಗಳ ಕಾಲ ಆದರೂ ಸರ್ಕಾರ ಮುಂದೂಡಿಕೆಯನ್ನು ಮಾಡುವಂಥ ಸಾಧ್ಯತೆಗಳು ಈಗ ಕಾಣಿಸ್ತಾ ಇದೆಯಾ ಅಂತ ಈ ಅಂಕಿ ಸಂಖ್ಯೆಗಳು ನೋಡ್ತಾ ಇದ್ರೆ.
ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನಾಳೆ 2 ದಿನದೊಳಗಡೆ ಸಂಪೂರ್ಣವಾಗಿ ಸರ್ವೆ ಆಗತ್ತೆ ಅಂತೇಳಿ. ಆದ್ರೆ ವಾಸ್ತವವಾಗಿ ನೋಡ್ತಾ ಇದ್ರೆ ರಾಜ್ಯದಲ್ಲಿ ಈಗಾಗಲೇ ಸೆಪ್ಟೆಂಬರ್ 22ರಿಂದ ಸಮೀಕ್ಷೆ ನಡೀತಾ ಇದೆ. ಈಗಾಗಲೇ ಬಹುತೇಕವಾಗಿ 80% ಸಮೀಕ್ಷೆ ಮುಗಿದಿದೆ ಅನ್ನುವಂತ ಮಾಹಿತಿಗಳಿದೆ. ಆದ್ರೆ ವಾಸ್ತವವಾಗಿ ಸಿಗ್ತಾ ಇರುವಂತಹ ಮಾಹಿತಿಗಳು 3 ಕೋಟಿ ಜನರ ಸಮೀಕ್ಷೆ ಅಷ್ಟೇ ಆಗಿದೆ, ಇನ್ನೂ ಅರ್ಧ ಸಮೀಕ್ಷೆ ಆಗ್ಬೇಕಾಗಿದೆ ಅನ್ನುವಂತ ಮಾಹಿತಿಗಳಿದೆ. ಇದರ ನಡುವೆ ಬೆಂಗಳೂರಿನಲ್ಲಿ 3 ದಿನಗಳಿಂದ ಸಮೀಕ್ಷೆ ನಡೀತಾ ಇದೆ. ಸೊ ಹಾಗಾಗಿ ಇಲ್ಲಿಯವರೆಗೆ ಅಂದ್ರೆ 2 ದಿನಗಳ ಸಮೀಕ್ಷೆಯಲ್ಲಿ ಕೇವಲ 1,19,000 ಕುಟುಂಬಗಳನ್ನ ಮಾತ್ರ ಬೆಂಗಳೂರಿನಲ್ಲಿ ಸಮೀಕ್ಷೆಗೆ ಒಳಪಡಿಸಲಾಗಿದೆ. ಇವತ್ತು ಮತ್ತೆ 1 ಲಕ್ಷ ಗಡಿಯನ್ನ ದಾಟಬಹುದು. ಸೊ ಆದ್ರೆ 1.4 ಕೋಟಿ ಜನಸಂಖ್ಯೆ ಇರುವಂತಹ ಬೆಂಗಳೂರಿನಲ್ಲಿ ಕನಿಷ್ಠ ಪಕ್ಷ ಅಂದ್ರೂ 5 ದಿವಸ ಅಥವಾ 1 ತಿಂಗಳು ಸಮಯಾವಕಾಶ ಬೇಕಾಗತ್ತೆ ಸಮೀಕ್ಷೆಯನ್ನ ಮಾಡ್ಬೇಕಾದ್ರೆ. ಗ್ರಾಮೀಣ ಭಾಗದಲ್ಲೇ ಆದ್ರೆ ಈಸಿಯಾಗಿ ಐಡೆಂಟಿಫೈ ಇರುತ್ತೆ ಶಿಕ್ಷಕರಿಗೆ ಗಣತಿಯನ್ನ ಮಾಡುವಂತ ಸಂದರ್ಭದಲ್ಲಿ. ಹಾಗಾಗಿ ಪ್ರತಿಯೊಬ್ಬರ ಮನೆಗಳಿಗೂ ಕೂಡ ತೆರಳಿ ಮಾಹಿತಿಯನ್ನ ಪಡ್ಕೊಳ್ಳೋದಕ್ಕೂ ಕೂಡ ಅವಕಾಶಗಳಿರುತ್ತೆ. ಆದ್ರೆ ಬೆಂಗಳೂರಿನಲ್ಲಿ ಹೋಗಿ ಬರುವಂತವರ ಸಂಖ್ಯೆ ಕೂಡ ಹೆಚ್ಚಿರುತ್ತೆ. ಜೊತೆಗೆ ಕೆಲಸ ಕಾರ್ಯಗಳಿಗೆ ಹೋಗುವಂತ ಹಿನ್ನೆಲೆಯಲ್ಲಿ ಮನೆಗಳಿಗೆ ಭೇಟಿಯನ್ನ ಕೊಟ್ಟರು ಕೂಡ ಆ ಸಂದರ್ಭದಲ್ಲಿ ಆ ಕುಟುಂಬದ ಸದಸ್ಯರು ಸರಿಯಾಗಿ ಸಿಗೋದಿಲ್ಲ ಮಾಹಿತಿಯನ್ನ ಪಡೆಯೋದಕ್ಕೆ. ಸೊ ಹೀಗಾಗಿ ಬೆಂಗಳೂರಿನಲ್ಲಿ ಮತ್ತಷ್ಟು ದಿನಗಳ ಅವಕಾಶ ಬೇಕಾಗತ್ತೆ. ಹಾಗಾಗಿ ಮುಖ್ಯಮಂತ್ರಿಗಳು ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಿ ಬಹುತೇಕವಾಗಿ ಇವತ್ತು ಮತ್ತೆ ಸಮಯವನ್ನ ವಿಸ್ತರಣೆ ಮಾಡುವಂತ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಬಹುದು. ಅದಕ್ಕೆ OBC ಆಯೋಗ ಕೂಡ ಈಗಾಗಲೇ ಮನವಿಯನ್ನ ಸಲ್ಲಿಸಿದೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ ಪ್ರಭು.
ಓಕೆ, Thank you Shivakumar ಮಾಹಿತಿಗಾಗಿ.